April ಹನ್ನೆರಡು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ: ದೇವರು ನಮ್ಮೊಂದಿಗೆ ಮಾತಾಡುವನು. ಕೆನ್ನೆತ್ ಪೀಟರ್ಸನ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಒಂದು ಸಮುವೇಲನು ಅಧ್ಯಾಯ ಮೂರು ವಚನ ಮೂರರಿಂದ ವಚನ ಹತ್ತರವರೆಗೆ. ಸಮುವೇಲನು ಯೆಹೋವನ ಮಂದಿರದಲ್ಲಿ ದೇವರ ಮಂಜೂಷವಿದ್ದ ಸ್ಥಳದಲ್ಲಿ ಮಲಗಿದ್ದನು. ಆಗ ದೇವದೀಪವು ಇನ್ನೂ ಉರಿಯುತ್ತಿರುವಾಗಲೇ ಯೆಹೋವನು ಸಮುವೇಲನನ್ನು ಕರೆದನು. ಸಮುವೇಲನು ಬಂದೆನೆಂದು ಉತ್ತರಕೊಟ್ಟು ಒಡನೆ ಏಲಿಯ ಬಳಿಗೆ ಹೋಗಿ, ಇಗೋ ಬಂದಿದ್ದೇನೆ, ನೀನು ನನ್ನನ್ನು ಕರೆದೀಯಲ್ಲ ಎನ್ನಲು ಏಲಿಯು, ನಾನು ನಿನ್ನನ್ನು ಕರೆಯಲಿಲ್ಲ, ಹೋಗಿ ಮಲಗಿಕೋ ಅಂದನು. ಸಮುವೇಲನು ಹೋಗಿ ಮಲಗಿದನು. ಯೆಹೋವನು ತಿರುಗಿ ಸಮುವೇಲನೇ ಎಂದು ಕರೆದನು. ಸಮುವೇಲನು ಕೂಡಲೇ ಎದ್ದು ಏಲಿಯ ಬಳಿಗೆ ಹೋಗಿ, ಇಗೋ ಬಂದಿದ್ದೇನೆ, ನೀನು ನನ್ನನ್ನು ಕರೆದೀಯಲ್ಲ ಅನ್ನಲು ಅವನು, ನನ್ನ ಮಗನೇ, ನಾನು ನಿನ್ನನ್ನು ಕರೆಯಲಿಲ್ಲ, ಹೋಗಿ ಮಲಗಿಕೋ ಎಂದನು. ಆವರೆಗೂ ಸಮುವೇಲನಿಗೆ ಯೆಹೋವನ ಅನುಭವವಿರಲಿಲ್ಲ. ಅವನು ದೈವೋತ್ತರಗಳನ್ನು ಹೊಂದಿರಲಿಲ್ಲ. ಯೆಹೋವನು ಸಮುವೇಲನನ್ನು ಮೂರನೆಯ ಸಾರಿ ಕರೆದನು. ಅವನು ತಟ್ಟನೆ ಏಲಿಯ ಹತ್ತಿರ ಹೋಗಿ, ಇಗೋ ಬಂದಿದ್ದೇನೆ, ನನ್ನನ್ನು ಕರೆದೀಯಲ್ಲ ಅನ್ನಲು, ಹುಡುಗನನ್ನು ಕರೆದವನು ಯೆಹೋವನೇ ಎಂದು ಏಲಿಯು ತಿಳಿದನು. ಅವನಿಗೆ, ಹೋಗಿ ಮಲಗಿಕೋ, ತಿರುಗಿ ಶಬ್ದವಾದರೆ ಯೆಹೋವನೇ ಅಪ್ಪಣೆಯಾಗಲಿ, ನಿನ್ನ ದಾಸನು ಕಾದಿದ್ದಾನೆ ಎಂದು ಹೇಳು ಅಂದನು. ಸಮುವೇಲನು ತಿರುಗಿ ಹೋಗಿ ತನ್ನ ಸ್ಥಳದಲ್ಲಿ ಮಲಗಿಕೊಳ್ಳಲು ಯೆಹೋವನು ಪ್ರತ್ಯಕ್ಷನಾಗಿ ಮುಂಚಿನಂತೆ ಸಮುವೇಲನೇ, ಸಮುವೇಲನೇ ಅಂದನು. ಸಮುವೇಲನು ಅಪ್ಪಣೆಯಾಗಲಿ, ನಿನ್ನ ದಾಸನು ಕಾದಿದ್ದಾನೆ ಎಂದನು. ಮುಖ್ಯ ವಚನ: ಸಮುವೇಲನು ಅಪ್ಪಣೆಯಾಗಲಿ, ನಿನ್ನ ದಾಸನು ಕಾದಿದ್ದಾನೆ ಎಂದನು. ಒಂದು ಸಮುವೇಲನು ಅಧ್ಯಾಯ ಮೂರು ವಚನ ಹತ್ತು. ಅಪರಿಚಿತ ಸಂಖ್ಯೆಯಿಂದ ನನಗೊಂದು ಫೋನ್ ಕರೆ ಬಂದಿತು. ಸಾಮಾನ್ಯವಾಗಿ ಅಂಥ ಕರೆಗಳನ್ನು ನಾನು ವಾಯ್ಸ್ ಮೇಲ್ಗೆ ಹೋಗುವಂತೆ ಮಾಡುತ್ತೇನಾದರೂ ಈ ಬಾರಿ ಆ ಕರೆಯನ್ನು ಸ್ವೀಕರಿಸಿದೆನು. ಆ ಕಡೆಯಿಂದ ಕರೆ ಮಾಡಿದವರು ಬಹಳ ವಿನಯದಿಂದ ಒಂದು ಸಣ್ಣ ಸತ್ಯವೇದದ ವಾಕ್ಯವನ್ನು ಹಂಚಿಕೊಳ್ಳಲು ಕೇವಲ ಒಂದು ನಿಮಿಷ ಕೊಡುವಿರೇ ಎಂದು ನನಗೆ ಕೇಳಿದನು.
ದೇವರು ಹೇಗೆ ಅವರ ಕಣ್ಣೀರನ್ನು ಒರೆಸುವನು ಎಂಬುದರ ಕುರಿತು ಪ್ರಕಟಣೆ ಅಧ್ಯಾಯ ಇಪ್ಪತ್ತೊಂದು ವಚನ ಮೂರರಿಂದ ವಚನ ಐದರವರೆಗಿನ ವಾಕ್ಯಗಳನ್ನು ಉಲ್ಲೇಖಿಸಿದನು. ಆತನು ಯೇಸುವಿನ ಬಗ್ಗೆ ಮಾತನಾಡಿದನು. ಆತನು ಹೇಗೆ ನಮಗೆ ಆಶ್ವಾಸನೆ ಮತ್ತು ನಿರೀಕ್ಷೆಯಾಗಿದ್ದಾನೆ ಎಂದು ಹೇಳುತ್ತಿದ್ದನು. ಯೇಸುವನ್ನು ನನ್ನ ವೈಯಕ್ತಿಕ ರಕ್ಷಕನೆಂದು ನಾನು ಈಗಾಗಲೇ ತಿಳಿದಿದ್ದೇನೆ ಎಂದು ನಾನು ಆತನಿಗೆ ಹೇಳಿದೆನು. ಆದರೆ ಕರೆ ಮಾಡಿದಾತನು ನನಗೆ ಸಾಕ್ಷಿ ನೀಡುವ ಗುರಿಯನ್ನು ಹೊಂದಿರಲಿಲ್ಲ. ಬದಲಿಗೆ ಆತನು ನನ್ನೊಂದಿಗೆ ಪ್ರಾರ್ಥಿಸಬಹುದೇ ಎಂದು ಕೇಳಿದನು. ಆತನು ನನಗೆ ಪ್ರೋತ್ಸಾಹ ಮತ್ತು ಶಕ್ತಿಯನ್ನು ನೀಡುವಂತೆ ದೇವರನ್ನು ಆ ಕಡೆಯಿಂದ ಬೇಡಿಕೊಂಡನು. ಆ ಕರೆ ನನಗೆ ಸತ್ಯವೇದದಲ್ಲಿ ಬರುವ ಮತ್ತೊಂದು ಕರೆಯನ್ನು ನೆನಪಿಸಿತು. ದೇವರು ಮಧ್ಯರಾತ್ರಿಯಲ್ಲಿ ಚಿಕ್ಕ ಹುಡುಗನಾದ ಸಮುವೇಲನನ್ನು ಕರೆದನು. ಮೂರು ಬಾರಿ ಸಮುವೇಲನು ಆ ಧ್ವನಿಯನ್ನು ಕೇಳಿದನು. ಅದು ವಯಸ್ಸಾದ ಮಹಾಯಾಜಕ ಏಲಿಯದ್ದಾಗಿರಬಹುದು ಎಂದು ಭಾವಿಸಿದನು. ಕೊನೆಯ ಬಾರಿ ಏಲಿಯ ಸೂಚನೆಯನ್ನು ಅನುಸರಿಸಿ ದೇವರು ತನ್ನನ್ನು ಕರೆಯುತ್ತಿದ್ದಾನೆಂದು ಸಮುವೇಲನು ಅರಿತುಕೊಂಡನು. ಅಪ್ಪಣೆಯಾಗಲಿ, ನಿನ್ನ ದಾಸನು ಕಾದಿದ್ದಾನೆ ಎಂದು ದೇವರ ಕರೆಗೆ ಪ್ರತ್ಯುತ್ತರಿಸಿದನು. ಅಂತೆಯೇ ನಮ್ಮ ಹಗಲು ರಾತ್ರಿಗಳಲ್ಲಿ ದೇವರು ನಮ್ಮೊಂದಿಗೆ ಮಾತಾಡುತ್ತಿರಬಹುದು. ನಾವು ಅದನ್ನು ಆಯ್ದುಕೊಳ್ಳುವ ಅಗತ್ಯವಿದೆ. ಇದರರ್ಥ ಆತನ ಸನ್ನಿಧಿಯಲ್ಲಿ ಹೆಚ್ಚು ಸಮಯವನ್ನು ಕಳೆಯುವುದು ಮತ್ತು ಆತನ ಧ್ವನಿಗಾಗಿ ಕೇಳುವುದು ಅಗತ್ಯವಿದೆ. ನಂತರ ನಾನು ಕರೆಯ ಬಗ್ಗೆ ಇನ್ನೊಂದು ರೀತಿಯಲ್ಲಿ ಯೋಚಿಸಿದೆನು. ಕೆಲವೊಮ್ಮೆ ದೇವರ ವಾಕ್ಯಗಳನ್ನು ಬೇರೊಬ್ಬರಿಗೆ ತಲುಪಿಸುವವರು ನಾವೇ ಯಾಕೆ ಆಗಿರಬಾರದು? ಇತರರಿಗೆ ಸಹಾಯ ಮಾಡಲು ನಮಗೆ ಯಾವುದೇ ಮಾರ್ಗವಿಲ್ಲ ಎಂದು ನಾವು ಭಾವಿಸಬಹುದು. ಆದರೆ ದೇವರು ನಮಗೆ ಮಾರ್ಗದರ್ಶನ ನೀಡುತ್ತಿದ್ದಂತೆ ನಾವು ಒಬ್ಬ ಸ್ನೇಹಿತನಿಗೆ ಫೋನ್ ಮಾಡಿ, ನಾನು ಇಂದು ನಿಮ್ಮೊಂದಿಗೆ ಪ್ರಾರ್ಥಿಸಬಹುದೇ ಎಂದು ಕೇಳಬಹುದಲ್ಲವೇ? ಇತ್ತೀಚೆಗೆ ಯಾರಾದರೂ ನಿಮ್ಮೊಂದಿಗೆ ಯಾವ ಪ್ರೋತ್ಸಾಹದಾಯಕ ಸಂದೇಶವನ್ನು ಹಂಚಿಕೊಂಡರು? ನೀವು ಮಾಡುವ ಒಂದು ಫೋನ್ ಕರೆಯಿಂದ ಯಾರು ಪ್ರೋತ್ಸಾಹಿತರಾಗಬಹುದು? ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ನಿನ್ನ ಜ್ಞಾನದಿಂದ ನಾನು ಯಾರನ್ನಾದರೂ ಪ್ರೋತ್ಸಾಹಿಸುವ ಬಗ್ಗೆ ಯೋಚಿಸಲು ನನ್ನನ್ನು ಪ್ರೇರೇಪಿಸು. ಆಮೇನ್.